ವಿಮಾನವು ರನ್ವೇಯ ಮಧ್ಯರೇಖೆಯಿಂದ ವಿಚಲಿತವಾಗಿ ರನ್ವೇಯ ಪಕ್ಕದ ಪ್ರದೇಶಕ್ಕೆ, ಅಂದ್ರೆ runway side safety area RSA ಅಂತ ಕರಿತೀವಿ, ಇಲ್ಲಿಗೆ ಚಲಿಸುತ್ತೆ. ಇದು ಸಾಮಾನ್ಯವಾಗಿ ಕ್ರಾಸ್ ವಿಂಡ್, ಎಂಜಿನ್ ವೈಫಲ್ಯ, ಬ್ರೇಕಿಂಗ್ ಸಮಸ್ಯೆಗಳು ಅಥವಾ ಪೈಲಟ್ನ ನಿಯಂತ್ರಣ ದೋಷಗಳಿಂದ ಸಂಭವಿಸಬಹುದು. ಈ ಎರಡು ವಿಧದ ಎಕ್ಸ್ಕ್ರೂಷನ್ಗಳು ವಿಮಾನಯಾನ ಸುರಕ್ಷತೆಗೆ ಗಂಭೀರ ಅಪಾಯವನ್ನುಂಟು ಮಾಡುತ್ತೆ. ಹಾಗಾದ್ರೆ ರನ್ವೇ ಎಕ್ಸ್ಕ್ರೂಷನ್ಗೆ ಕಾರಣವೇನು? ರನ್ವೇ ಎಕ್ಸ್ಕ್ರೂಷನ್ಗಳು ಒಂದೇ ಒಂದು ಕಾರಣದಿಂದ ಸಂಭವಿಸುವುದಿಲ್ಲ. ಹೌದು, ವಿಮಾನಯಾನವು ಆಧುನಿಕ ಸಾರಿಗೆಯ ಅತ್ಯಂತ ಸುರಕ್ಷಿತ ವಿಧಾನಗಳಲ್ಲಿ ಒಂದು ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಆದ್ರೆ ಈ ಸುರಕ್ಷತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ನಿರಂತರ ಪ್ರಯತ್ನಗಳು ಮತ್ತು ಸುಧಾರಣೆಗಳು ಅತ್ಯಗತ್ಯ. ವಿಮಾನಯಾನ ಸುರಕ್ಷತೆಯಲ್ಲಿ ಎದುರಾಗುವ ಪ್ರಮುಖ ಸವಾಲುಗಳಲ್ಲಿ ರನ್ವೇ ಎಕ್ಸ್ಕ್ರೂಷನ್ ಕೂಡ ಒಂದು. ಇದು ವಿಮಾನವು ಟೇಕ್ ಆಫ್ ಅಥವಾ ಲ್ಯಾಂಡಿಂಗ್ ಸಮಯದಲ್ಲಿ ರನ್ವೇಯಿಂದ ಹೊರಗೆ ಚಲಿಸುವ ಘಟನೆಯಾಗಿದೆ. ಇಂಥ ಘಟನೆಗಳು ವಿಮಾನಕ್ಕೆ ಹಾನಿ, ಪ್ರಯಾಣಿಕರಿಗೆ ಗಾಯಗಳು ಮತ್ತು ವಿಮಾನ ನಿಲ್ದಾಣದ ಕಾರ್ಯಾಚರಣೆಯಲ್ಲಿ ಅಡಚಣೆಗಳನ್ನ ಉಂಟು ಮಾಡಬಹುದು. ರನ್ವೇ ಎಕ್ಸ್ಕ್ರೂಷನ್ಗಳನ್ನ ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಬಹುದು. ಮೊದಲನೇದು ಓವರ್ರನ್. ಇದು ವಿಮಾನವು ಲ್ಯಾಂಡಿಂಗ್ ಸಮಯದಲ್ಲಿ ರನ್ವೇಯ ನಿಗದಿತ ಅಂತ್ಯವನ್ನ ಮೀರಿ ಚಲಿಸುವ ಘಟನೆಯಾಗಿದೆ. ವಿಮಾನವು ರನ್ವೇಯ ಕೊನೆಯಲ್ಲಿ ನಿಲ್ಲೋದಕ್ಕೆ ಸಾಧ್ಯವಾಗದೆ ರನ್ವೇಯಿಂದ ಹೊರಗೆ, ಸಾಮಾನ್ಯವಾಗಿ ರನ್ವೇ ಎಂಡ್ ಸೇಫ್ಟಿ ಏರಿಯಾ ಅಂದ್ರೆ RESA ಅಥವಾ ಅದರಾಚೆಗೆ ಚಲಿಸುತ್ತೆ. ಇದು ಸಾಮಾನ್ಯವಾಗಿ ವಿಮಾನದ ವೇಗ, ಬ್ರೇಕಿಂಗ್ ಸಾಮರ್ಥ್ಯ, ರನ್ವೇಯ ಸ್ಥಿತಿ ಅಂದ್ರೆ ಒದ್ದೆಯ ಮಂಜುಗಡ್ಡೆ ಇತ್ಯಾದಿ ಮತ್ತು ಪೈಲಟ್ನ ನಿರ್ಧಾರಗಳ ಮೇಲೆ ಅವಲಂಬಿತವಾಗಿರುತ್ತೆ. ಎರಡನೆಯದು ವೀರ್ ಆಫ್. ಇದು ವಿಮಾನವು ಟೇಕ್ ಆಫ್ ಅಥವಾ ಲ್ಯಾಂಡಿಂಗ್ ಸಮಯದಲ್ಲಿ ರನ್ವೇಯ ಬದಿಗೆ ಚಲಿಸುವ ಘಟನೆಯಾಗಿದೆ. ವಿಮಾನವು ರನ್ವೇಯ ಮಧ್ಯರೇಖೆಯಿಂದ ವಿಚಲಿತವಾಗಿ ರನ್ವೇಯ ಪಕ್ಕದ ಪ್ರದೇಶಕ್ಕೆ ಚಲಿಸುತ್ತೆ. ಎಂಜಿನ್ ವೈಫಲ್ಯ, ಬ್ರೇಕಿಂಗ್ ಸಮಸ್ಯೆಗಳು ಅಥವಾ ಪೈಲಟ್ನ ನಿಯಂತ್ರಣದ ದೋಷಗಳಿಂದಾಗಿ ಸಂಭವಿಸಬಹುದು. ಈ ಎರಡು ವಿಧದ ಎಕ್ಸ್ಕ್ರೂಷನ್ಗಳು ವಿಮಾನಯಾನ ಸುರಕ್ಷತೆಗೆ ಗಂಭೀರ ಅಪಾಯವನ್ನ ಉಂಟು ಮಾಡುತ್ತೆ. ಹಾಗಾದ್ರೆ ರನ್ವೇ ಎಕ್ಸ್ಕ್ರೂಷನ್ಗೆ ಕಾರಣಗಳೇನು? ರನ್ವೇ ಎಕ್ಸ್ಕ್ರೂಷನ್ಗಳು ಒಂದೇ ಒಂದು ಕಾರಣದಿಂದ ಸಂಭವಿಸುವುದಿಲ್ಲ, ಬದಲಿಗೆ ಅನೇಕ ಅಂಶಗಳು ಸಂಯೋಜಿತ ಪರಿಣಾಮವಾಗಿದೆ. ಈ ಕಾರಣಗಳನ್ನ ಸ್ಥೂಲವಾಗಿ ಮಾನವ ಅಂಶಗಳು, ಪರಿಸರ ಅಂಶಗಳು ಮತ್ತು ಯಾಂತ್ರಿಕ ಅಂಶಗಳು ಅಂತ ಮೂರು ಮುಖ್ಯ ವರ್ಗಗಳಾಗಿ ವಿಂಗಡಿಸಬಹುದು.
ಮೊದಲನೆಯದಾಗಿ ಮಾನವ ಅಂಶಗಳು ಅಂದ್ರೆ ಹ್ಯೂಮನ್ ಫ್ಯಾಕ್ಟರ್ಸ್. ಪೈಲಟ್ ದೋಷ ಅಂದ್ರೆ ಪೈಲಟ್ ಎರರ್ ರನ್ವೇ ಎಕ್ಸ್ಕರ್ಷನ್ಗಳಿಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಪೈಲಟ್ಗಳು ಲ್ಯಾಂಡಿಂಗ್ಗೆ ಅಥವಾ ಟೇಕ್ ಆಫ್ ಸಮಯದಲ್ಲಿ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು. ಉದಾಹರಣೆಗೆ, ವಿಮಾನವು ರನ್ವೇ ಮೇಲೆ ಲ್ಯಾಂಡ್ ಆಗುವಾಗ ಅತಿ ಎತ್ತರದಲ್ಲಿ, ಅತಿ ವೇಗದಲ್ಲಿ ಅಥವಾ ರನ್ವೇಯ ಮಧ್ಯ ರೇಖೆಯಿಂದ ವಿಚಲಿತವಾಗಿರಬಹುದು. ಇಂತಹ ಅಸ್ಥಿರ ವಿಧಾನಗಳು ಪೈಲಟ್ಗೆ ವಿಮಾನವನ್ನ ನಿಯಂತ್ರಿಸುವುದಕ್ಕೆ ಕಷ್ಟವಾಗಬಹುದು ಮತ್ತು ರನ್ವೇಯಿಂದ ಹೊರಗೆ ಹೋಗೋದಕ್ಕೆ ಕಾರಣವಾಗಬಹುದು. ವಿಮಾನವು ರನ್ವೇಯ ಆರಂಭಿಕ ಭಾಗದಲ್ಲಿ ಇಳಿಯೋದಕ್ಕೆ ಬದಲು ಮಧ್ಯ ಅಥವಾ ಕೊನೆಯ ಭಾಗದಲ್ಲಿ ಇಳಿಯುವ ಮೂಲಕ ತಡವಾಗಿ ಲೇಟ್ ಟಚ್ ಡೌನ್ ಆಗಬಹುದು. ಇದರಿಂದಾಗಿ ವಿಮಾನಕ್ಕೆ ನಿಲ್ಲೋದಕ್ಕೆ ಸಾಕಷ್ಟು ರನ್ವೇ ಲಭ್ಯವಾಗುವುದಿಲ್ಲ. ಅಸಮರ್ಪಕ ಬ್ರೇಕಿಂಗ್ ತಂತ್ರಗಳು ಅಂದ್ರೆ ಇಂಪ್ರಾಪರ್ ಬ್ರೇಕಿಂಗ್ ಟೆಕ್ನಿಕ್ಸ್ ಕೂಡ ಒಮ್ಮೊಮ್ಮೆ ಇದಕ್ಕೆ ಕಾರಣವಾಗಬಹುದು. ಲ್ಯಾಂಡಿಂಗ್ನಂತಹ ಬ್ರೇಕಿಂಗ್ ಅನ್ನ ಸರಿಯಾಗಿ ಅನ್ವಯಿಸೋದ್ರಿಂದ ಅಥವಾ ರಿಸರ್ವ್ ಥ್ರಸ್ಟ್ ಅನ್ನ ಪರಿಣಾಮಕಾರಿಯಾಗಿ ಬಳಸೋದ್ರಿಂದ ಸಹ ರನ್ವೇ ಎಕ್ಸ್ಕರ್ಷನ್ಗೆ ಕಾರಣವಾಗಬಹುದು. ಒಮ್ಮೊಮ್ಮೆ ಪೈಲಟ್ಗಳು ಅನಿವಾರ್ಯ ಸಂದರ್ಭಗಳಲ್ಲಿ ತಪ್ಪು ರನ್ವೇಯನ್ನ ಆಯ್ಕೆ ಮಾಡೋದುಂಟು. ಪೈಲಟ್ಗಳು ತಪ್ಪಾದ ರನ್ವೇಯಲ್ಲಿ ಇಳಿಯೋದಕ್ಕೆ ಪ್ರಯತ್ನಿಸೋದು ಅದು ವಿಮಾನಕ್ಕೆ ಸೂಕ್ತವಲ್ಲದಿರಬಹುದು. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬವೂ ಸಮಸ್ಯೆಯನ್ನ ಉಂಟು ಮಾಡಬಹುದು. ಟೇಕಾಫ್ ಅನ್ನ ರದ್ದುಗೊಳಿಸುವ ನಿರ್ಧಾರವನ್ನ ತಡವಾಗಿ ತೆಗೆದುಕೊಳ್ಳುವುದು ಅಪಾಯಕಾರಿ. ಏರ್ ಟ್ರಾಫಿಕ್ ಕಂಟ್ರೋಲ್ ಅಂದ್ರೆ ಎಟಿಸಿ ದೋಷಗಳು ಹಾಗೂ ಸೂಚನೆಗಳು ಸಹ ರನ್ವೇ ಎಕ್ಸ್ಕರ್ಷನ್ಗೆ ಕಾರಣವಾಗಬಹುದು. ಆದರೆ ಇದು ಅಪರೂಪದ ಸಂಗತಿ.